ಗರಿಗರಿಯಾದಂತಹ ಉದ್ದಿನ ವಡೆಯನ್ನು ಯಾವ ರೀತಿಯಾಗಿ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಡಿಗೆ ಭಟ್ಟರು ಈ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿ ಬಂದಿದೆ. ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಮೊದಲಿಗೆ ಇಲ್ಲಿ ಉದ್ದಿನ ಬೇಳೆಯನ್ನು ನೆನೆಸಿ ಇಟ್ಕೊಂಡಿದ್ದಾರೆ. 2.5 ಸೇರಾಗುವಷ್ಟು ಉದ್ದಿನ ಬೇಳೆಯನ್ನು ನೆನೆಸಿದಾರಂತೆ. ಒಂದು ಸೇರಿಗೆ 4 ಕಪ್ ಆಗ್ತದೆ. 10 ಕಪ್ ಆಗುವಷ್ಟು ಉದ್ದಿನ ಬೇಳೆ ಇದೆ ಇಲ್ಲಿ. ಚೆನ್ನಾಗಿ ತೊಳೆದು 1 ಗಂಟೆ ಹೊತ್ತು ನೆನೆಸಿಟ್ಕೊಂಡಿದ್ದಾರೆ. ನಂತರ ನೀರನ್ನೆಲ್ಲ ಬಸಿದು ಗ್ರೈಂಡ್ರಲ್ಲಿ ರುಬ್ತಾ ಇದ್ದಾರೆ. ಹಾಗೆ ಇಲ್ಲಿ ಕೊಬ್ಬರಿಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ವಡೆಗೆ ಕೊಬ್ಬರಿಯನ್ನು ಹಾಕಿದಾಗ ಮಧ್ಯೆ ಮಧ್ಯೆ ಪೀಸ್ ಸಿಕ್ಕಿದ್ದು ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಾಗ್ತದೆ. ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಉದ್ದಿನ ಬೇಳೆಯನ್ನ ಮೆತ್ತಗಾಗೋ ತನಕ, ಚೆನ್ನಾಗಿ ನುಣ್ಣಗಾಗೋ ತನಕ ರುಬ್ಬಿದ್ದಾರೆ. ಜಾಸ್ತಿ ನೀರನ್ನು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಇಡ್ಲಿ ಹಿಟ್ಟಿಗೆ ಅರಿಯುವುದಕ್ಕಿಂತ ಗಟ್ಟಿಯಾಗಿ ನಾವು ಉದ್ದಿನ ಬೇಳೆಯನ್ನು ಹರ್ಕೊಳ್ಬೇಕು. ಎಲ್ಲ ಉದ್ದಿನ ಬೇಳೆಯನ್ನು ಅರ್ಧ ಆಗಿದೆ. ಈಗ ಅದಕ್ಕೆ ಕಟ್ ಮಾಡಿರುವ ಕರಿಬೇವಿನ ಸೊಪ್ಪು, ತುರಿದಿರುವ ಶುಂಠಿ, ಚಿಕ್ಕದಾಗಿ ಕಟ್ ಮಾಡಿರುವ ಹಸಿಮೆಣಸನ್ನು ಹಾಕೊಳ್ತಾ ಇದ್ದಾರೆ. ಉಪ್ಪು ಖಾರ ಎಲ್ಲ ಸರಿಯಾಗಿ ಬೀಳಬೇಕು, ಆಗಲೇ ಉದ್ದಿನ ವಡೆ ತಿನ್ನಲಿಕ್ಕೆ ಚೆನ್ನಾಗಾಗ್ತದೆ. ಹಾಗೆ ಈಗಾಗಲೇ ಸ್ವಲ್ಪ ಇಂಗಿನ ರಸವನ್ನು ಕೂಡ ಹಾಕಿದ್ದಾರೆ, ಕ್ಲಿಪ್ ಸ್ವಲ್ಪ ಮಿಸ್ ಆಗಿದೆ. ನಂತರ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದಾರೆ. ನಂತರ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ತಾರೆ. ಇಷ್ಟು ಉದ್ದಿನ ಹಿಟ್ಟಿಗೆ ಅರ್ಧ ಕೆಜಿ ಆಗುವಷ್ಟು ಹಿಟ್ಟನ್ನು ಹಾಕಿ ನೋಡ್ಕೊಳ್ತಾ ಇದ್ದಾರೆ. ತುಂಬ ಹಿಟ್ಟನ್ನು ಹಾಕಿದ್ರೂ ಕೂಡ ಉದ್ದಿನ ವಡೆ ಗಟ್ಟಿಯಾದರೂ ಕೂಡ ಚೆನ್ನಾಗಾಗೋದಿಲ್ಲ. ಹಾಗಂತ ಹಿಟ್ಟು ತುಂಬ ಕಡಿಮೆ ಆದರೂ ಕೂಡ ಗರಿಯಾಗಿ ಬರುವುದಿಲ್ಲ, ಮತ್ತೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ತದೆ. ಹಾಗಾಗಿ ಸ್ವಲ್ಪ ಹದವನ್ನ ನೋಡಿಕೊಂಡು ಮಾಡ್ಕೊಳ್ಬೇಕು ಅಂತ ಹೇಳಿದರು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಅದು ಮಾಡಿ ಮಾಡಿ ಪರ್ಫೆಕ್ಟ್ ಆಗ್ಬೇಕಂತ ಹೇಳಿದ್ದಾರೆ. ನಾವು ಒಮ್ಮೆಲೆ ಹಾಗೆ ಬಾಯಲ್ಲಿ ಈ ರೀತಿ ಆಗ್ಬೇಕು ಅಂತ ಎಕ್ಸ್ಪ್ಲೈನ್ ಮಾಡೋದು ಕಷ್ಟ ಅಂತ ಕೂಡ ಹೇಳಿದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಹಿಟ್ಟು ಯಾವ ರೀತಿ ಗಟ್ಟಿಯಾಗಿದೆ ಅಂತ ನೀವು ನೋಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗಾಗಲೇ ಕಟ್ ಮಾಡಿ ಇಟ್ಟಿರುವ ಒಣ ಕೊಬ್ಬರಿಯನ್ನು ಇದಕ್ಕೆ ಸೇರಿಸಿದ್ದಾರೆ. ಎಲ್ಲ ಮಿಕ್ಸ್ ಮಾಡಿಕೊಂಡು ನಂತರ ಕಾದಿರುವ ಎಣ್ಣೆಯಲ್ಲಿ ವಡೆಯನ್ನು ಬಿಟ್ಕೊಳ್ತಾರೆ. ಈ ಹಿಂದಿನ ವಿಡಿಯೋದಲ್ಲಿ ನಾನೊಂದು ಸಾರಿನ ರೆಸಿಪಿಯನ್ನು ತೋರಿಸಿದ್ದೇನೆ. ಆ ಸಾರಿಗೆ ಈ ವಡೆ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಾಗ್ತದೆ. ಬೋಂಡಾ ಸೂಪ್ ಅಂತ ಕೂಡ ಹೇಳ್ಬೋದು. ಆ ರೀತಿಯಲ್ಲಿ ಸಾರನ್ನು ರೆಡಿ ಮಾಡಿದ್ದೇವೆ. ಈ ರೀತಿ ಉದ್ದಿನ ವಡೆಯನ್ನು ಮಾಡಿ ಸಾರಿಗೆ ಹಾಕೊಂಡು ಊಟ ಮಾಡಿದರೆ ತುಂಬಾನೇ ಚೆನ್ನಾಗಾಗ್ತದೆ. ಕೈಗೆ ಸ್ವಲ್ಪ ನೀರನ್ನು ಮುಟ್ಸ್ಕೊಳ್ತಾ ವಡೆಯನ್ನು ಈ ರೀತಿ ಎಣ್ಣೆಲಿ ಬಿಡ್ತಾ ಇದ್ದಾರೆ. ನೀರನ್ನು ಮುಟ್ಟಿಸಿದಾಗ ಹಿಟ್ಟು ಕೂಡ ಚೆನ್ನಾಗಿ ಜಾರಿ ಬರ್ತದೆ, ಶೇಪ್ ಕೂಡ ಚೆನ್ನಾಗಿ ಬರ್ತದೆ. ಎಷ್ಟು ಚೆನ್ನಾಗಿ ವಡೆಯನ್ನು ಹಾಕ್ಕೊಳ್ತಾ ಇದ್ದಾರೆ ನೋಡ್ಬೋದು. ಅರ್ಧ ಭಾಗದಷ್ಟು ಬೆಂದಾದ ನಂತರ ಅದನ್ನು ತೆಗೆದಿಟ್ಟು ಮತ್ತೆ ಮತ್ತೊಮ್ಮೆ ಬಿಟ್ಕೊಂಡು ಎರಡವನ್ನು ಒಟ್ಟಿಗೆ ಸೇರಿಸಿ ಕಾಸ್ಕೊಳ್ತಾರೆ. ಆ ರೀತಿ ಮಾಡೋದ್ರಿಂದ ಎಲ್ಲವೂ ಕೂಡ ಒಂದೇ ಹದವಾದ ಬಣ್ಣದಲ್ಲಿ ಬರ್ತದೆ, ಹಾಗೆ ಎಲ್ಲವೂ ಕೂಡ ಗರಿಗರಿಯಾಗಿ ಬರ್ತದೆ ಅಂತ ಹೀಗೆ ಮಾಡೋದಂತ ಹೇಳಿದ್ದಾರೆ.
ಎಲ್ಲವೂ ಚೆನ್ನಾಗಿ ಹೊಂಬಣ್ಣ ಬಂದಿದೆ, ತೆಗೀತಾ ಇದ್ದಾರೆ. ಗರಿ ಗರಿಯಾದ ಉದ್ದಿನ ವಡೆ ರೆಡಿಯಾಗಿದೆ. ಇವರು ಈಗಾಗಲೇ ಒಂದು ಚಟ್ಟಂಬಡೆ ರೆಸಿಪಿಯನ್ನು ತೋರಿಸಿದ್ರು, ತುಂಬಾನೇ ಚೆನ್ನಾಗಿ ಬಂದಿತ್ತು. ಅದು ಕೂಡ ತುಂಬ ಜನ ನೋಡಿ ಸಪೋರ್ಟ್ ಕೂಡ ಮಾಡಿದ್ದೀರಾ. ಈ ವಿಡಿಯೋವನ್ನು ಕೂಡ ನೋಡಿ ಎಲ್ರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ಅನಿಸಿಕೆಯನ್ನು ತಿಳಿಸೋದನ್ನು ಕೂಡ ಮರಿಬೇಡಿ. ನಮ್ಮಲ್ಲಿ ಒಂದು ನಂಬಿಕೆ ಇದೆ, ತೂತು ವಡೆಯನ್ನ ಬೇರೆ ದಿವಸ ಮಾಡಬಾರ್ದು, ಶ್ರಾದ್ದದ ದಿವಸಕ್ಕೆ ಮಾತ್ರ ತೂತು ವಡೆಯನ್ನ ಮಾಡಬೇಕು ಅಂತ. ಬೇರೆ ದಿವಸ ಮಾಡೋದಾದ್ರೆ ಈ ಹಿಟ್ಟನ್ನ ಹಾಗೆ ರೌಂಡ್ ರೌಂಡ್ ಆಗಿ ಹಾಕಿ ಮಾಡ್ಕೊಳ್ತೇವೆ. ಶ್ರಾದ್ದಕ್ಕೆ ಮಾತ್ರ ತೂತನ್ನ ಮಾಡಿ ಮಾಡ್ಕೊಳ್ಳೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನೀವು ಕೂಡ ಮನೆಯಲ್ಲಿ ರೆಸಿಪಿಯನ್ನ ಟ್ರೈ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.